ಜೀವವೈವಿಧ್ಯತೆಯ ಆಗರವಾಗಿರುವ ಪಶ್ಚಿಮಘಟ್ಟ ಪ್ರದೇಶದಲ್ಲಿ ಅತ್ಯಂತ ವಿಶಿಷ್ಟ ಪ್ರಭೇದದ ಕಪ್ಪೆಗಳು ಪತ್ತೆಯಾಗಿವೆ. ನರ್ತನ ಶೈಲಿಯ ಕಪ್ಪೆಗಳ ಪ್ರಭೇದವನ್ನು ಸಂಶೋಧಕರ ತಂಡವೊಂದು ಪತ್ತೆ ಹಚ್ಚಿದೆ. ಜೋಗದ ಸುತ್ತಮುತ್ತಲ ಪ್ರದೇಶಗಳಲ್ಲಿ ಈ ವಿಶಿಷ್ಟ ಪ್ರಭೇದದ ಕಪ್ಪೆಗಳು ಕಾಣಸಿಗುತ್ತವೆ. ಈ ಕುರಿತು ಒಂದು ವರದಿ.
ಪಶ್ಚಿಮ ಘಟ್ಟದ ಮಲೆನಾಡ ಮಡಿಲು ಶಿವಮೊಗ್ಗದಲ್ಲಿ ಮಳೆ ಸುರಿಯುವಾಗ ಓಡಾಡುವುದೇ ಒಂದು ರೋಮಾಂಚಕ ಅನುಭವ. ಇನ್ನು ಈ ಮಳೆಕಾಡುಗಳಲ್ಲಿ ಹಾವು, ಚೇಳು, ಓತಿಕೇತ, ಕಪ್ಪೆ ಹೀಗೆ ಅನೇಕ ಸಣ್ಣ ಸಣ್ಣ ಜೀವಿಗಳ ವೈವಿಧ್ಯತೆ ಕಣ್ತುಂಬಿಕೊಳ್ಳುವ ಆಸಕ್ತರಿಗಂತೂ ಇದೊಂದು ರಮ್ಯ ತಾಣ. ಪಶ್ಚಿಮ ಘಟ್ಟದಲ್ಲಿ ಇಂತಹ ಪುಟ್ಟ ಜೀವಿಗಳ ಅಧ್ಯಯನವು ಸದ್ದಿಲ್ಲದೆ ನಡೆಯುತ್ತಲೇ ಇರುತ್ತದೆ. ಕೆಲವು ಪರಿಸರ ಪ್ರೇಮಿಗಳು, ವನ್ಯಜೀವಿ ಅಧ್ಯಯನಿಗಳು ಶರಾವತಿಯ ಕಣಿವೆಯಲ್ಲಿ ಉಭಯಜೀವಿ ಕಪ್ಪೆಗಳ ಅಪರೂಪದ ಪ್ರಭೇದಗಳ ಬಗ್ಗೆ ನಿರಂತರವಾಗಿ ಹುಡುಕಾಟ ನಡೆಸುತ್ತಾರೆ. ಇಂತಹ ಕಪ್ಪೆ ಅಧ್ಯಯನಿಗಳಲ್ಲಿ ವಿಶ್ವವಿಖ್ಯಾತ ಜೋಗ ಜಲಪಾತದ ಸಮೀಪದಲ್ಲಿರುವ ಕಾಳಮಂಜಿ ಎಂಬ ಪುಟ್ಟ ಗ್ರಾಮದ ಡಾ ಗಿರೀಶ್ ಜನ್ನೆ ಕೂಡ ಒಬ್ಬರು. ಸಮಾನ ಆಸಕ್ತ ಯುವಜನಕರ ಗುಂಪು ಕಟ್ಟಿಕೊಂಡು ಇವರು ಕಳೆದ ಹಲವಾರು ವರ್ಷಗಳಿಂದ ಶರಾವತಿ ಕಣಿವೆಯಲ್ಲಿ ವಿಶಿಷ್ಟ ಕಪ್ಪೆಗಳ ಅಧ್ಯಯನ ನಡೆಸುತ್ತಿದ್ದಾರೆ. ಸೂರ್ಯ ಅಸ್ತಮಿಸುವ ಮಬ್ಬುಗತ್ತಲಲ್ಲಿ ಇವರ ಅಧ್ಯಯನ ಆರಂಭವಾಗುತ್ತದೆ. ಹಾವು, ವಿಷಕಾರಿ ಕೀಟಗಳಿಂದ ಅಪಾಯ ಆಗದಂತೆ ವಿವಿಧ ಬಗೆಯ ಸುರಕ್ಷತಾ ಕವಚಗಳನ್ನು ಧರಿಸಿ ತಲೆಗೆ ಬೆಳಕು ನೀಡುವ ಟಾರ್ಚ್ ಕಟ್ಟಿಕೊಂಡು ಕಪ್ಪೆಗಳ ಹುಡುಕಾಟ ನಡೆಸುತ್ತಾರೆ.
ಉಭಯವಾಸಿಗಳು ಅಥವಾ ನಾವು ಕಪ್ಪೆಗಳು ಅಂತ ಹೇಳ್ತಕ್ಕಂಥ ಈ ಸಮುದಾಯದಲ್ಲಿ ಪಶ್ಚಿಮ ಘಟ್ಟಗಳು ಇನ್ನೂ ಸಹ ಹೆಚ್ಚಿನ ಪ್ರಮಾಣದಲ್ಲಿ ಸಮೃದ್ಧವಾಗಿರ್ತಕ್ಕಂಥ ಪ್ರದೇಶ. ಇಲ್ಲಿ ಸುಮಾರು ಇನ್ನೂರ ಐವತ್ತಕ್ಕೂ ಹೆಚ್ಚಿನ ಪ್ರಭೇದಗಳು ಈ ಭಾಗದಲ್ಲಿ ಕಂಡುಬರ್ತಕ್ಕಂಥದ್ದು. ಅದರಲ್ಲೂ ಸಹ ಆಲ್ಮೋಸ್ಟ್ ಎಂಬತ್ತೈದು ಶೇಕಡ ಜೀವಿಗಳು ಪಶ್ಚಿಮ ಘಟ್ಟಗಳ ಈ ವ್ಯಾಪ್ತಿಯನ್ನು ಬಿಟ್ಟು ಬೇರೆ ಯಾವ ಭಾಗದಲ್ಲೂ ಸಹ ಸಿಗದೇ ಇರತಕ್ಕಂಥ ಸ್ಥಾನಿಕ ಪ್ರಭೇದಗಳಾಗಿರೋವಂಥದ್ದು ಈ ಪಶ್ಚಿಮ ಘಟ್ಟಗಳ ತುಂಬ ವೈಶಿಷ್ಟ್ಯ ಅಂತ ನಾವು ಹೇಳ್ಬೋದು.
ಪರಿಸರದ ಜೀವಿಗಳ ಆವಾಸ ಸ್ಥಾನದ ಬಗ್ಗೆಯೂ ಅಧ್ಯಯನ ನಡೆಸಿ ದಾಖಲಿಸುವ ಇವರ ತಂಡದಲ್ಲಿ ಪ್ರದೀಪ್ ಕಲ್ಲಳ್ಳಿ, ಈಶಾನ್ಯ ಶರ್ಮಾ, ಕೌಂಡಿನ್ಯ, ಸವಿನಯನ ಮಾಲ್ವೆ ಮೊದಲಾದವರಿದ್ದಾರೆ. ಇವರೆಲ್ಲರೂ ಜೀವಜಂತುಗಳ ಪ್ರಭೇದ, ಸ್ವಭಾವ, ಅವುಗಳ ವಾಸಸ್ಥಾನ ಮೊದಲಾದ ವಿಚಾರಗಳ ಬಗ್ಗೆ ಚಿಂತನ ಮಂಥನವನ್ನು ನಡೆಸುತ್ತಾರೆ. ಈ ತಂಡ ಶರಾವತಿ ಕಣಿವೆಯಲ್ಲಿ ಹಲವಾರು ಪ್ರಭೇದದ ಕಪ್ಪೆಗಳನ್ನು ಗುರುತಿಸಿ ಅವುಗಳ ಬಗ್ಗೆ ಅಧ್ಯಯನಶೀಲವಾಗಿದೆ. ಪೊದೆಗಪ್ಪೆ, ತೊರಗಪ್ಪೆ, ಇರುಳಕಪ್ಪೆ, ಮರಗಂತಿ ಕಪ್ಪೆ ಹೀಗೆ ವಿವಿಧ ಬಗೆಯ ಕಪ್ಪೆಗಳ ಅಧ್ಯಯನ ಕೌತುಕ ಮೂಡಿಸುತ್ತದೆ. ಕೃಷಿಗೆ ಹಿಂದೆಲ್ಲ ಮಣ್ಣಲ್ಲೇ ಕಾಲುವೆ ತೋಡಿ ನೀರು ಹರಿಸಲಾಗುತ್ತಿತ್ತು. ಈಗ ಕೊಳವೆ ಮೂಲಕ ನೀರು ಹರಿಸುವ ಕಾರಣ ಹೊಲಗದ್ದೆಗಳಲ್ಲಿ ಕಪ್ಪೆಗಳ ಸಂಖ್ಯೆ ಕ್ಷೀಣಿಸಿದೆ. ಪರಿಸರ ಸ್ನೇಹಿ ಮತ್ತು ಜೈವಿಕ ಗಡಿಯಾರದ ಆಲೋಚನಾ ಕ್ರಮವಿರುವ ಕಪ್ಪೆ ಪ್ರಭೇದ ಉಳಿಸುವ ಅಗತ್ಯವಿದೆ ಎನ್ನುತ್ತಾರೆ ಡಾ ಗಿರೀಶ್ ಜನ್ನೆ.
ಕಪ್ಪೆಗಳ ಪ್ರಾಮುಖ್ಯತೆಯನ್ನು ನನ್ನ ಜನಸಮುದಾಯಕ್ಕೆ ತಲುಪಿಸ್ತಕ್ಕಂಥ ಕೆಲಸಗಳು ಬಹಳ ಮುಖ್ಯ ಅಂತ ನಂಗನ್ನಿಸ್ತು. ಆ ನಿಟ್ಟಿನಲ್ಲಿ ಪಶ್ಚಿಮ ಘಟ್ಟಗಳ ಭಾಗದಲ್ಲಿ ಅನೇಕ ಭಾಗಗಳಲ್ಲಿ ಸಂಶೋಧನೆಗಳನ್ನು ಮಾಡಿ ಅಲ್ಲಿರ್ತಕ್ಕಂಥ ವಿವಿಧ ಪ್ರಭೇದಗಳ ಬಗ್ಗೆ ಒಂದಿಷ್ಟು ಅಧ್ಯಯನಗಳನ್ನು ಮಾಡಿ ಅದರ ಪ್ರಾಮುಖ್ಯತೆಗಳು ಹೇಗೆ ನಮ್ಮ ಇಡೀ ಪರಿಸರದ ಸಮತೋಲನದಲ್ಲಿ ಇದೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಕ್ಕಂಥ ಕೆಲಸ ಅತ್ಯಂತ ತುರ್ತು ಅಂತ ಅನ್ನಿಸ್ತು.
ಕಪ್ಪೆಗಳಲ್ಲಿ ಸುಮಾರು ಇನ್ನೂರ ಐವತ್ತಕ್ಕೂ ಹೆಚ್ಚು ಪ್ರಭೇದಗಳಿವೆ. ಅದರಲ್ಲಿ ಶೇಕಡಾ ಎಂಬತ್ತೈದರಷ್ಟು ಜೀವಿಗಳು ಪಶ್ಚಿಮ ಘಟ್ಟದಲ್ಲೇ ಇವೆ ಎಂಬುದು ವಿಶೇಷ. ಈ ತಂಡದ ಯುವಕರು ಪ್ರಮುಖವಾಗಿ ಶರಾವತಿ ಕಣಿವೆಯ ಕಪ್ಪೆಗಳ ಆವಾಸ ಸ್ಥಾನಗಳ ಬಗ್ಗೆ ಮೊದಲು ಅಧ್ಯಯನ ಮಾಡಿ ಅವುಗಳ ಮಹತ್ವವನ್ನು ದಾಖಲಿಸುತ್ತಿರುವುದಲ್ಲದೆ ಶಾಲಾ ಕಾಲೇಜುಗಳಲ್ಲಿ ವಿದ್ಯಾರ್ಥಿಗಳಿಗೆ ಮಳೆಕಾಡುಗಳಲ್ಲಿರುವ ಕಪ್ಪೆಗಳ ಮಹತ್ವದ ಪರಿಚಯವನ್ನು ಮಾಡಿಸುತ್ತಿದ್ದಾರೆ. ಕಪ್ಪೆಗಳು ಕೂಗುವುದು ನಮಗೆ ಒಮ್ಮೆ ಕಿರಿಕಿರಿಯೂ ಆಗುತ್ತದೆ. ಆದರೆ ಇದಕ್ಕೆ ಕಾರಣ ತಿಳಿದಾಗ ಕುತೂಹಲದ ಎಳೆಗಳು ತೆರೆದುಕೊಳ್ಳುತ್ತವೆ. ಕಪ್ಪೆ ಪರಿಸರಕ್ಕೆ ಅತ್ಯಂತ ಪೂರಕ.
ಎರಡು ಸಾವಿರದ ಹದಿನೇಳರಲ್ಲಿ ನಾನು ಗಿರೀಶ್ ಅವರನ್ನು ಮೀಟ್ ಮಾಡಿದೆ. ಸೊ ಅದರ ನಂತರ ಏನಾಯಿತು ಅಂತಂದರೆ ಕಪ್ಪೆಗಳ ಬಗ್ಗೆ ಆಸಕ್ತಿ ಜಾಸ್ತಿ ಆಯಿತು. ಕಪ್ಪೆಗಳಲ್ಲೂ ಬೇರೆ ಬೇರೆ ವಿಧಗಳಿದೆ, ಕಪ್ಪೆಗಳ ಕೂಗುಗಳಲ್ಲೂ ಇಷ್ಟೊಂದು ವೆರೈಟಿ ಇದೆ. ಸೊ ನಾವು ಯಾಕೆ ಇದ್ರ ಬಗ್ಗೆ ಅಧ್ಯಯನ ಮಾಡಬಾರ್ದು, ಅದ್ರ ಬಗ್ಗೆ ಯಾಕೆ ತಿಳ್ಕೊಬಾರ್ದು ಅಂತ ನಂಗೆ ಅನ್ನಿಸ್ತು. ಸೊ ಅವರು ಫೀಲ್ಡಲ್ಲಿ ಏನು ಅಂತಂದರೆ ಕಪ್ಪೆಗಳ ಬಗ್ಗೆ ಯಾವ್ಯಾವ್ದು ಏನೇನು ಹೇಗಿರತ್ತೆ, ಅದ್ರದ್ದು ಹ್ಯಾಬಿಟೇಟ್ ಏನು, ಆವಾಸ ಸ್ಥಾನಗಳು ಯಾವ್ಯಾವ ಥರ ಇರುತ್ತೆ, ಅಂದರೆ ರಾತ್ರಿ ಕಪ್ಪೆಗಳು ಯಾವ ಥರ ಇರುತ್ತೆ, ಹಗಲು ಕಪ್ಪೆಗಳು ಯಾವ ಥರ ಅದರದ್ದು ಆ್ಯಕ್ಟಿವಿಟಿ ಇರುತ್ತೆ ಅಂತ ಅದ್ರ ಬಗ್ಗೆ ಎಲ್ಲ ತಿಳಿಸ್ಕೊಟ್ರು.
ಕಪ್ಪೆಗಳು ಪರಿಸರವನ್ನು ಸಮತೋಲನದಲ್ಲಿಡಲು ಸಹಕಾರಿಯಾಗಿವೆ. ಕಪ್ಪೆಗಳ ಬದುಕು, ಗಂಡು ಹೆಣ್ಣಿನ ಸಾಂಗತ್ಯ, ಜೀವನ ರಚನೆ, ಪರಿಸರದ ಜೊತೆ ಅವುಗಳ ಸಂಬಂಧ ಎಲ್ಲದರ ಬಗ್ಗೆ ಇನ್ನಷ್ಟು ಅಧ್ಯಯನ ಆಗಬೇಕು. ಹೊಸ ತಲೆಮಾರಿಗಾಗಿ ಅದನ್ನು ದಾಖಲಿಸಲೇಬೇಕಾಗಿದೆ ಎಂದು ಅಧ್ಯಯನಿಗಳು ಹೇಳುತ್ತಾರೆ.
ಕಪ್ಪೆ ಒಂದು ಅದ್ಭುತ ಜೀವಿ. ಅದ್ರ ಬಗ್ಗೆ ಅಂದರೆ ಎಷ್ಟು ಸ್ಟಡಿ ಮಾಡಿದ್ರೂ ಸಾಲ ಅಂತ ಇವಾಗ ಅನ್ನಿಸ್ತಿದೆ ನನಗೆ. ಇವ್ರ ಜೊತೆ ಎಲ್ಲ ಓಡಾಡಿ ಈ ಮಳೆ ಈ ಮಳೆ ಟೈಮಲ್ಲಿ ಕಪ್ಪೆ ಬಗ್ಗೆ ತಿಳ್ಕೊಳ್ಳೋದು ತುಂಬ ಆಸಕ್ತಿ ಇದೆ.
ಬಹಳ ಪ್ರಮುಖವಾಗಿ ಯುವ ಜನರಿಗೆ ಕಪ್ಪೆಗಳ ಬಗ್ಗೆ ಹೆಚ್ಚಿನ ಮಾಹಿತಿಗಳನ್ನು, ಅದರ ಪ್ರಾಮುಖ್ಯತೆಯನ್ನು ತಿಳಿಸ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತಾ ಇದ್ದೀನಿ.
ಸಾಮಾನ್ಯವಾಗಿ ಕಾಡು ಎಂದೊಡನೆ ಹುಲಿ, ಆನೆ, ಚಿರತೆ, ಜಿಂಕೆ ಬಗ್ಗೆ ಚರ್ಚೆ ನಡೆಯುತ್ತದೆ. ಆದರೆ ಕಪ್ಪೆಯಂತಹ ಪರಿಸರ ಸ್ನೇಹಿ ಜೀವಿಗಳ ಬಗ್ಗೆ ಯಾರೂ ಹೆಚ್ಚು ಗಮನ ಹರಿಸುವುದಿಲ್ಲ. ಇಂತಹ ಚಿಕ್ಕ ಜಂತುಗಳ ಮಹತ್ವ ಅರಿತು ನಡೆಯುತ್ತಿರುವ ಅಧ್ಯಯನ ಜೀವ ವೈವಿಧ್ಯ ಲೋಕಕ್ಕೆ ಆಕರವಾಗಲಿ ಅಲ್ಲವೇ?